ಆರು ತಿಂಗಳಿಂದ ಊಟ ಮಾಡ್ತಾ ಇಲ್ಲ ಅವ್ರು ಯಾರು?
ಇಲ್ಲ ಸರ್, ಯಾರು ಮಾಡ್ತಿಲ್ಲ.
ಹಾ
ಇವ್ರು ಅಡುಗೆ ಮಾಡಕ್ ಶುರು ಮಾಡಿದಾಗಿಂದ ಯಾರು ಊಟ
ನಮ್ಗೆ ಅಡುಗೆ ಸಾಯಕರು ತಕ್ಕಂದಿರು, ಬಿಸಿ ಊಟಕ್ಕೆ ನಾಯಕರು ತಕ್ಕಂದಿರು ಸರ್ ಇಬ್ಬರ.
ಹಾ
ಅವ್ರ ಅಡುಗೆ ಮಾಡ್ತಿರೋ, ನಾನು ಅಕ್ಕಿ ಬೇಳೆ ಎಣ್ಣೆ ಏನು ತಂದು ಕೊಡ್ಬೇಕು ಅಂತ ಪುಟ್ಟೆಲ್ಲ ತಂದು ಕೊಡ್ತಿದ್ವಿ.
ಅವ್ರು ಅಡುಗೆ ಮಾಡ್ಕೊತಾ ಇದ್ರು.
ಅವ್ರು ಸೋಸಿ ಕೊಡ್ತಿದ್ವಿ, ಕಸ ಕಡ್ಡಿ ಎಲ್ಲ ಹೊಡ್ಕೊಡ್ತಿದ್ವಿ ಸರ್.
ಹ್ಮ್
ಅವಾಗೆಲ್ಲ ಊಟ ಮಾಡ್ತಿದ್ರು.
ಅವಾಗ ಅವರೆಲ್ಲ ಮಾಡ್ತಿರು. ನಾನು ಮಾಡಕ್ಕೆ ಜಾತಿ ಮತ ಮಾಡಕ್ಕೆ ಅಂತ.
ಇಪ್ಪತ್ನಾಲ್ಕು ಮಕ್ಕಳು ಮಾಡ್ತಿದ್ದೀರಾ?
ಇಲ್ಲ.
ಅದೇ ಮಾದೇವಮ್ಮ ಮಾಡ್ತಿರು ನಾಯಕರವರು.
ಹ್ಮ್ ಹ್ಮ್
ಅವ್ರು ಮಾಡ್ತಿದ್ದಾಗ ಎಲ್ಲ ಬೇರೆಯವ್ರು ಮಾಡ್ತಿಲ್ಲ, ಎಲ್ಲ ಊಟ ಮಾಡ್ತಿರು. ನಾನು ಮಾಡಕ್ಕೆ ಬಂದ್ಮೇಲೆ ಈ ಥರ ಮಾಡ್ತಾರೆ.
ಹ್ಮ್.
ಅದಕ್ಕೆ ನಾಳೆ ದಿನ ಸ್ಕೂಲೇ ಬೆಳಿ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತಿದ್ರು. ಅದು ಬಿಟ್ಟರೆ ಸ್ಕೂಲ್ ಸಿಗ್ತಾರೆ, ಒಂದು ಆಫೀಸಲ್ಲಿ ಕೆಲಸ ಕೊಡಿ, ಕಸ ಕೊಡ್ತೀವಿ, ಅದಕ್ಕೂ ನಾನು ಎದುರ್ಕೊಳ್ಳಲ್ಲ ಸರ್. ನಮ್ಗೆ ಇಷ್ಟು ಆಸೆನೇ ಅಪಮಾನ ಮಾಡಿದ್ಮೇಲೆ ನಾವು ಯಾಕೆ ಸರ್ ಇಲ್ಲಿ ಜಲ್ದಿ ಮಾಡಬೇಕು?
ಹೌದು ಹೌದು.
ನಮ್ಗೆ ಆಲ್ರೆಡಿ ಕಣ್ಗೆ ನ್ಯಾಯ ತರದ್ಮೇಲೆ ನಾವು ಯಾಕೆ ಸರ್ ಇಲ್ಲಿ ಇರೋದು? ನಮ್ಗೊಂದು ಆಫೀಸಲ್ಲಿ ಏನಾದ್ರು ತಕ್ಕೋಕೆ ಹಾಕೊಂಡು ಕೊಡಿದ್ರೆ ನಾವು ಕಸ ಕಡ್ಡಿ ಗುಡಿಸ್ಬೇಕು.
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಬಹಳಷ್ಟು ಜನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಹೇಳ್ತಿರ್ತಾರೆ, ಎಲ್ರಿ ಜಾತಿ ವ್ಯವಸ್ಥೆ ಎಲ್ಲ ಹೊರಟು ಹೋಗ್ಬಿಟ್ಟೈತಿ, ಜಾತಿ ವ್ಯವಸ್ಥೆಗೆ ಸದ್ದು ಭೂಮಿ ಮ್ಯಾಗ ಇಲ್ಲೇ ಇಲ್ಲ, ಯಾರೋ ದಲಿತರು ತಮ್ಮ ಲಾಭಕ್ಕಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜಾತಿಗಳದಾವ ಅಂತೇಳಿ ವಾದ ಮಾಡ್ತಾರೆ. ಆದ್ರೆ ವಾಸ್ತವದಲ್ಲಿ ಜಾತೀಯತೆ ಅನ್ನೋದನ್ನ ಎಲ್ಲ ಜನ ಬಿಟ್ಬಿಟ್ಟಿದ್ದಾರೆ, ಯಾರೂ ಜಾತಿ ಮಾಡೋದಿಲ್ಲ ಅಂತ ಹೇಳಿ ವಾದ ಮಾಡ್ತಾರೆ ನಮ್ಮ ಜೊತೆ, ಸಂಘಟನೆಯವ್ರ ಜೊತೆ, ವಿಚಾರವಾದಿಗಳ ಜೊತೆ, ಹೋರಾಟಗಾರರ ಜೊತೆ. ಆದ್ರೆ ಅವರು ವಾದ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಪ್ರತಿದಿನ ಕರ್ನಾಟಕ ರಾಜ್ಯ, ಭಾರತ ದೇಶ ಸೇರಿದಂತೆ ಎಲ್ಲ ಕಡೆ ಜಾತಿ ನಿಂದನೆಗಳು, ಜಾತಿ ಹೆಸರಿನ ಮೇಲೆ ಅನ್ಯಾಯ, ದೌರ್ಜನ್ಯ, ಜಾತಿ ಹೆಸರಿನ ಮೇಲೇನೆ ಅತ್ಯಾಚಾರಗಳು, ದಲಿತ ಹೆಣ್ಣು ಮಕ್ಕಳ ಮೇಲೆ, ದಲಿತ ಜನಾಂಗದ ಮೇಲೆ, ದಲಿತ ನೌಕರಸ್ಥರ ಮೇಲೆ ಇವತ್ತಿಗೂ ಈ ಭಾರತ ದೇಶದಲ್ಲಿ ಜಾತೀಯತೆ, ತಾರತಮ್ಯ, ದೌರ್ಜನ್ಯ ಮಾಡುವಂಥ ತಪ್ಪಿಲ್ಲ. ಸರ್ಕಾರಗಳು ಬರ್ತಾವ, ನಾವು ದಲಿತರಿಗಾಗಿ ದುಡಿತೀವಿ, ನಾವು ಅಸ್ಪೃಶ್ಯರಿಗಾಗಿ ಹೋರಾಟ ಮಾಡ್ತೀವಿ, ನಮ್ಮ ಸರ್ಕಾರ ಇರೋದು ಅದಕ್ಕಾಗಿ ಅಂತ ಹೇಳ್ತಾರೆ. ಮತ್ತು ಸರ್ಕಾರಗಳ ಒಳಗಡೆ ದಲಿತ ಸಮಾಜದ ಎಂ ಎಲ್ ಎಗಳು, ಎಂ ಪಿಗಳು, ಮಂತ್ರಿಗಳು ಎಲ್ಲರೂ ಇರ್ತಾರ, ಅಧಿಕಾರಿಗಳು ಸಹ ಇರ್ತಾರ. ಆದ್ರೆ ಯಾರೂ ಕೂಡ ತಮ್ಮ ಜಾತಿಯ ಬಗ್ಗೆ ಅಥವಾ ತಮ್ಮ ಸಮುದಾಯದ ಬಗ್ಗೆ ಧ್ವನಿ ಎತ್ತದೇ ಇರುವಂಥದ್ದು ಬಹಳ ದೊಡ್ಡ ದುರಂತ. ಇಂದ ಇದರ ನಡುವೆ ನಾನು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದಾಗ ಎಲ್ರಿ ಜಾತಿ ವ್ಯವಸ್ಥೆನೇ ಇಲ್ಲ ಅಂತೇಳಿ ನನಗೂ ಕೂಡ ಅನೇಕ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ಇದರ ಮಧ್ಯೆ ತಮ್ಮೆಲ್ಲರಿಗೂ ಗೊತ್ತು, ಕರ್ನಾಟಕ ರಾಜ್ಯಕ್ಕೆ ಗೊತ್ತು, ಕಳೆದ ದಿನಗಳಲ್ಲಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹೊಮ್ಮ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ನಂಜಮ್ಮ ಅಂತಕ್ಕಂಥ ಒಬ್ಬ ದಲಿತ ಮಹಿಳೆ ಆಕೆ ಏನಪ್ಪಾ ಅಂದ್ರ ಹಿರಿಯ ಅಡುಗೆ ಸಹಾಯಕಿಯಾಗಿ ಬಡ್ತಿ ಹೊಂತಾಳ. ಆಕಿನೇ ಮುಖ್ಯ ಅಡುಗೆಗಾರ್ತಿಯಾಗಿ ಏನು ಬಡ್ತಿ ಹೊಂತಾಳ. ಅಲ್ಲಿರುವಂತ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನ ಮಕ್ಕಳು ಇರ್ತಾರೆ. ಅದರ ಪೈಕಿ ಇಪ್ಪತ್ತೊಂದು ಜನ ಮಕ್ಕಳು ಶಾಲೆ ಬಿಟ್ಟ ಬೇರೆ ಕಡೆ ಟಿ ಸಿ ಕಿತ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿಸ್ತಾರ. ಕಾರಣ ಏನಂದ್ರೆ ಈಕೆ ಅದೇ ಸ್ಕೂಲಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಕ್ಕಂಥ ನಂಜಮ್ಮ ತಾನು ಕಿರಿಯ ಅಡಿಗೆ ಸಹಾಯಕಿಯಾಗಿ ಅಲ್ಲಿ ಬಾಂಡಿ ತಿಕ್ಕುವಂಥದ್ದು, ಪಾತ್ರೆ ತೊಳೆಯುವಂಥದ್ದು, ಕಸ ಮುಸುರಿ ಮಾಡುವಂಥ ಕೆಲಸ ಮಾಡ್ತಿದ್ರು. ಅವಾಗ ಅವ್ರಿಗೆ ಯಾವುದೇ ತರದ ನೋವಾಗಿರ್ಲಿಲ್ಲ. ಆದ್ರೆ ದಿಢೀರ್ನೆ ಏನಕ್ಕಿ ಬಡ್ತಿ ಹೊಂತಾಳ, ಆಕಿಗೆ ಪ್ರಮೋಷನ್ ಆಕೈತಿ, ಆಕೆ ಮುಖ್ಯ ಅಡಿಗೆಗಾರ್ತಿ ಆದ್ರೆ ಆಕೆ ದಲಿತ ಮಹಿಳೆ ಆಗಿದ್ದರಿಂದ ಆಕೆ ಕೈಯಾಗಿಂದ ನಾವು ಏನಾದ್ರೂ ಊಟ ಮಾಡಿದ್ರೆ ನಮಗ ಕೀಳರಿಮೆ ಆಗುತ್ತೋ ಅಥವಾ ಏನಾದ್ರೂ ತ್ರಾಸ ಆಗುತ್ತೋ ಅಥವಾ ಮತ್ತೊಂದು ಏನಾಗುತ್ತೋ ಅಂತ ಹೇಳಿ ಒಂದ್ ರೀತಿ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇಂತಹ ಮುಂದುವರೆದ ಕಾಲಘಟ್ಟದಲ್ಲಿ ಕೂಡ ಜಾತಿ ಮಾಡ್ತಾರಂದ್ರ ಇದಕ್ಕಿಂತ ದೊಡ್ಡ ದುರಂತ, ಇದಕ್ಕಿಂತ ತಲೆ ತಗ್ಗಿಸುವಂತ ವಿಚಾರ ಬೇರೆ ಯಾವುದೂ ಇಲ್ಲ. ಇದನ್ನ ನಮಕ್ಕಿಂತಲೂ ಹೆಚ್ಚು ಜಾತಿ ಮಾಡುವವರು ವಿಚಾರ ಮಾಡ್ಬೇಕು. ನೀವು ನಿಮ್ಮ ಅಂಗೈಯಲ್ಲಿ ಅರಮನೆ ಐತಿ, ಇಡೀ ಜಗತ್ತ ಯಾವ ದಿಶೆ ಕಡೆ ಹೊಂಟೈತಿ, ತಾವೆಲ್ಲಿ ಹೊಂಟಿದ್ದೀರಿ? ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ತಾಯಿ ಗರ್ಭದಿಂದನೇ ಹುಟ್ಟಬೇಕು, ತಂದೆಯಿಂದನೇ ಹುಟ್ಟಬೇಕು. ಅವನು ಹುಟ್ಟುವಾಗ ಮೇಲು ಕೀಳು, ಅವನು ಹುಟ್ಟುವಾಗ ಶ್ರೇಷ್ಠ ಕನಿಷ್ಠ, ಅವನು ಹುಟ್ಟುವಾಗ ಕೆಂಪು ಕಪ್ಪು, ಇದ್ಯಾವುದೂ ವ್ಯತ್ಯಾಸಗಳಿರೋದಿಲ್ಲ. ಮನುಷ್ಯ ಮನುಷ್ಯನಾಗಿರ್ತಾನ. ಈ ಹಳ್ಳಿಯಿಂದ ದಿಲ್ಲಿವರೆಗೂ, ಭಾರತ ದೇಶದಿಂದ ಹಿಡಿದು ಜಗತ್ತಿನ ಯಾವುದೇ ದೇಶದವರೆಗೂ ಹಲವಾರು ಭಾಷೆಗಳು, ಹಲವಾರು ಬಣ್ಣಗಳು, ಹಲವಾರು ವೇಷಭೂಷಣಗಳಿರ್ಬೋದು. ಆದ್ರೆ ಮನುಷ್ಯ ಸಂಕುಲ ಮಾತ್ರ ಒಂದೇ ಐತಿ. ಆದ್ರೂ ಕೂಡ ಇಲ್ಲಿ ಜಾತಿ ವ್ಯವಸ್ಥೆ ಮಾಡ್ತಾನೆ ಇರ್ತಾರ, ಮಾಡ್ತಾನೆ ಇರ್ತಾರ, ಮಾಡ್ತಾನೆ ಇರ್ತಾರ. ಇಲ್ಲಿ ಆ ಊರಿಗೆ ಅನೇಕ ಜನ ನಮ್ಮವರು ಆ ಹೋರಾಟಗಾರರು ಭೇಟಿಯಾದ್ರು, ಅವರಿಗೆ ಸಾಂತ್ವನ ಹೇಳಿದ್ರು. ಈಗಾಗಲೇ ಆ ಏನು ಸರ್ಕಾರ ಇದರ ಮಧ್ಯಸ್ಥಿಕೆಯನ್ನ ಆ ಪ್ರವೇಶ ಮಾಡಿ ಆ ಏನು ಅಲ್ಲಿಯ ಜನರಿಗೆ ತಿಳಿ ಹೇಳಿ ಪೊಲೀಸ್ ಬಂದೋಬಸ್ತ್ನಲ್ಲಿ, ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಮತ್ತೆ ಮಕ್ಕಳನ್ನ ಆ ಶಾಲೆಗೆ ತಂದಿದಾರಂತ. ತರುವುದಷ್ಟೇ ಅಲ್ದನ ಆಕೆಯ ಕೈಯಲ್ಲಿನ ಅಡಿಗೆ ಮಾಡಿ ಏನಪ್ಪಾ ಊಟ ಹಾಕಕತ್ತಾರಂತನ್ನುವಂತ ಮಾಹಿತಿ ಐತಿ. ಮಾನ್ಯ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಇಂತಹ ಪ್ರಕರಣವನ್ನ ಗಂಭೀರಾತಿ ಗಂಭೀರವಾಗಿ ಪರಿಗಣಿಸ್ಬೇಕು. ಯಾಕಂದ್ರೆ ಅಲ್ಲಿ ಇರುವಂತದ್ದೇ ಒಂದು ದೊಡ್ಡ ಸುಸಜ್ಜಿತವಾದಂತ ಶಾಲೆ ಇದ್ರು ಕೇವಲ ಇಪ್ಪತ್ನಾಲ್ಕು ಮಕ್ಕಳು ಮಾತ್ರ ಅಲ್ಲಿ ಏನಪ್ಪಾ ಅಂದ್ರೆ ಅಡ್ಮಿಷನ್ ಹೊಂದ್ತಾರೆ. ಅದ್ರೊಳಗಡೆನೆ ಇಪ್ಪತ್ತೊಂದು ಜನ ಆ ಶಾಲೆ ಬಿಟ್ಟು ಹೋಗ್ತಾರೆ. ಅಂದ್ರೆ ಶಾಲೆ ಬಂದ್ ಮಾಡುವಂತ ಹುನ್ನಾರ ಮಾಡ್ತಾರೆ. ಯಾಕೆ ಒಂದ ಕಾರಣ ಏನಂದ್ರೆ ಇದು ಜಾತಿ ನಿಂದನೆ, ಜಾತಿ ವ್ಯವಸ್ಥೆ. ಈ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿರುವಂತ ನಂಜಮ್ಮನ ನೋವು ಕೂಗು ಏನೈತಂದ್ರ ಆಕೆ ಹೇಳ್ತಾಳ, ಇಲ್ಲ ನನಗ ನಾ ಏನ್ ಮಾಡೀನಿ ಅಂತದ ಅಪರಾಧ, ನಾನು ಈ ಮೂವತ್ತು ವರ್ಷ ಕೆಲಸ ಮಾಡಿದ್ರೆ ಯಾರು ನನಗೆ ಯಾವುದೇ ರೀತಿ ಭೇದ ಭಾವ ಮಾಡಿಲ್ಲ, ಆದ್ರೆ ಈಗ ನಾನು ಆ ಬಡ್ತಿ ಹೊಂದ ನನ್ನ ಹೊಂದಿದ ನಂತರ ಯಾಕೆ ಜಾತಿ ವ್ಯವಸ್ಥೆ ಮಾಡ್ತೀನಿ, ಇದರಿಂದ ನನ್ನ ನೋವಾಗೈತಿ. ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಅತಿಯಾದಂತಹ ಅತ್ಯಂತ ಸುರಕ್ಷಿತವಾದಂತಹ ಕ್ರಮಗಳನ್ನ ತಯಾರು ಮಾಡಬೇಕಾಗತ್ತೆ. ಮತ್ತು ಸಮಾಜದಲ್ಲಿ ಏನು ಈ ತಲೆ ತಗ್ಗಿಸುವಂತ ಇಂತಹ ಒಂದು ವಿಚಾರ ಭಾರತ ದೇಶದೊಳಗಡೆ ಹೇಳ್ತೀರಿ, ನಮ್ಮ ಭಾರತ ದೇಶ ಜಗತ್ತಿಗೆ ನಂಬರ್ ಒನ್ ಐತಿ, ಭಾರತ ದೇಶ ವಿಶ್ವಕ್ಕೆ ನಂಬರ್ ಒನ್ ಐತಿ, ನಾವು ವಿಶ್ವ ಗುರು ಅದೀವಿ ಅಂತೇಳಿ. ವಾಸ್ತವದಾಗ ಹೋದ್ರೆ ಅಂದ್ರೆ ಇಂಥ ಜಾತಿ ನಿಂದನೆಗಳು, ಆ ಇವತ್ತಿಗೂ ಒಂದು ಬಾಡಿಗೆ ಮನೆ ಕೂಡ ಆ, ಕೇಳಿದ್ರೆ ಈ ಈ ರಾಜ್ಯದೊಳಗಡೆ ಈ ಊರುಗಳಲ್ಲಿ ಸಿಗಲ್ಲ. ನಮ್ಮ ಕರ್ನಾಟಕದಲ್ಲಿ ಜಾತಿ ಕೇಳಿನೇ ಮನೆ ಬಾಡಿಗೆ ಕೊಡುವಂಥ ವ್ಯವಸ್ಥೆ ಐತಿ. ಜಾತಿ ಕೇಳಿನೇ ಪ್ಲಾಟ್ಗಳನ್ನ ಮಾರಾಟ ಮಾಡೋದು. ನಿನ್ನೆ ನಿನ್ನೆ ಒಂದು ಸುದ್ದಿ ಮಾಡಿದ್ನಲ್ಲ, ಅಲ್ಲಿ ದಲಿತರಿಗೆ ಪ್ಲಾಟ್ ತೆಗೆದುಕೊಳ್ಳೋಕೆ ಸಹಿತ ಅವಕಾಶಗಳಿಲ್ಲ. ಮಾರ್ಕೆಟ್ನಲ್ಲಿ ಒಂದು ಅಂಗಡಿ ಬಾಡಿಗೆ ಹಿಡಿಬೇಕಾದ್ರೂ ಕೂಡ ಜಾತಿಯಿಂದನ ಅಳೆದು ಅಂಗಡಿಗಳನ್ನ ಕೊಡುವಂತ ವ್ಯವಸ್ಥೆ. ಕೆಲವೊಂದಿಷ್ಟು ಜನ ಒಳ್ಳೆಯವರ ಇಲ್ಲ ಅಂತ ಹೇಳಲ್ಲ ನಾನು. ಒಂದು ಹತ್ತು ಪರ್ಸೆಂಟ್ ಜನ ಒಳ್ಳೆಯವರಿದ್ರೆ ತೊಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ತಮ್ಮ ತಲೆಯಲ್ಲಿ ವೈರಸ್ ಹಾಕೊಂಡಾರ. ಅದಕ್ಕಿಂತ ಭಯಂಕರವಾದಂತ ಒಂದು ಸುದ್ದಿ ಜಮಖಂಡಿ ನಗರದಾಗ ಐತೆ. ಜಮಖಂಡಿ ತಾಲೂಕಿನಲ್ಲಿ ಅನೇಕ ಶಾಲೆಗಳಲ್ಲಿ, ಹಳ್ಳಿಗಳಲ್ಲಿ ವಿಶೇಷವಾಗಿ ಕೆಲವೊಂದಿಷ್ಟು ಹಳ್ಳಿಗಳು ಅದನ್ನು ಅನಾವರಣ ಮಾಡ್ತೀನಿ ನಾನು. ಅದೇನೀಗ ನಾನು ಹೇಳ್ತೀನಲ್ಲ, ಈ ವಿಷಯವನ್ನ ಆದಷ್ಟು ಬೇಗ ಅನಾವರಣ ಮಾಡ್ತೀನಿ. ಇಲ್ಲಿ ಏನಾಗೈತೆ ಅಂದ್ರೆ ಪಾಪ ಈಕಿಗೆ ಬಹಿಷ್ಕಾರ ಆಗ್ಯಾರ. ಆದ್ರೆ ಕೆಲವೊಂದು ಕಡೆ ನಮ್ಮ ಜಮಖಂಡಿ ತಾಲೂಕಿನ ಕೆಲವೊಂದು ಹಳ್ಳಿ ಒಳಗೆ ಏನಾಗೈತೆ ಅಂದ್ರೆ ಮುಖ್ಯ ಅಡಿಗೆ ಸಹಾಯಕರಿ ದಲಿತನ, ಆದ್ರೆ ಆಕೆ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಹೋಗಂಗಿಲ್ಲ. ಹೆಸರು ಅಕ್ಕಿದ, ಪಗಾರನು ಅಕ್ಕಿಗೆ ಹಾಕ್ತಾರ. ಬಟ್ ಆಕೆ ಹೆಸರಿನ ಮ್ಯಾಗ ಇನ್ನೊಬ್ಬಕ್ಕಿ ಬೇರೆ ಮೇಲ್ವರ್ಗದ ಹೆಣ್ಮಗಳು ಕೆಲಸ ಮಾಡೋದು, ಈಕೆ ಪೇಮೆಂಟ್ ತೆಗೆದು ಆಕೆ ಕೊಡೋದು. ಕಲ ಕಳೆದ ಹತ್ತಾರು ವರ್ಷಗಳಿಂದ ಇಂಥ ಸಂಪ್ರದಾಯ ನಡ್ಕೊಂಡು ಬಂದಿದೆ ನೋಡ್ರಿ. ಎಂತ ವಿಚಿತ್ರ, ಎಂತ ಹೃದಯ ವಿದ್ರಾವಕ ಇದು. ಕೆಲಸ ಸಿಕ್ಕಿದ್ದು ದಲಿತ ಮಹಿಳೆಗೆ, ಆದ್ರೆ ದಲಿತ ಮಹಿಳೆ ಕೆಲಸಕ್ಕೆ ಹೋಗಂಗಿಲ್ಲ. ಅಲ್ಲಿ ಊರಿನ ಎಲ್ಲ ಹಿರಿಯರು ಹೇಳ್ತಾರೆ, ಏನಿದೆ ಕೀಳ್ ಜಾತಿ ಹಾಕಿದಿ, ನೀನ್ ಕೆಲಸ ಮಾಡೋಂಗಿಲ್ಲ, ಅದ್ರ ಬದಲು ಬೇರೆ ಮೇಲ್ಜಾತಿ ಕೆಲಸ ಮಾಡ್ತಾರೆ, ನೀನ್ ಪೇಮೆಂಟ್ ತೆಗೆದು ಆಕೆ ಕೊಡ್ಬೇಕು ಅನಿವಾರ್ಯ. ನಾವೆಲ್ಲ ಹೋರಾಟಗಾರಿದ್ರು ನಮಗೂ ನಾಚಿಕೆ ನಾಚಿಕೆ ಬರ್ತದೆ ನಮ್ಗೆ ಇಂತೆಲ್ಲ ವಿಷಯ ಕೇಳಿದಾಗ. ಆಮೇಲೆ ಅಲ್ಲಿ ಇರ್ತಕ್ಕಂಥ ಊರಿನ ಜನ ಇಪ್ಪತ್ನಾಲ್ಕು ಗಂಟೆ ಜಮಖಂಡಿ ಒಳಗೆ ಬಂದು ಎಲ್ಲ ದಲಿತ ಸಮಾಜದ ಜೊತೆ ದೋಸ್ತಿ ಮಾಡುವಂಥವ್ರು. ಇವತ್ತು ನೀವು ನಿಮ್ಮ ಊರಾಗ ಇಂಥ ಪದ್ಧತಿ ಇಟ್ಟಿರಿ ಅಂದ್ರ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತೋ ಇಲ್ಲೋ? ಇದನ್ನ ಜಮಖಂಡಿಯ ಶಿಕ್ಷಣ ಇಲಾಖೆ ಬಿ ಅವರು ಅರ್ಥ ಮಾಡ್ಕೋಬೇಕು. ನಾನು ಇದನ್ನ ಸುದ್ದಿ ಮಾಡೋದಿನಿ. ನಾನು ಬಹಳಷ್ಟು ವಿಚಾರಗಳನ್ನ ನನಗೆ ಗಮನಕ್ಕೆ ಬಂದಾಗ ನನಗೆ ದಾಖಲೆಗಳು ಬೇಕಲ್ಲ, ಎವಿಡೆನ್ಸ್ಗಳು ಬೇಕಲ್ಲ, ಆ ಕಾರಣಕ್ಕಾಗಿ ಅದನ್ನ ಡಿಲೇ ಮಾಡಿದೆ. ಖಂಡಿತವಾಗ್ಲೂ ಇಂಥದ್ದು ನಡೆಯುತ್ತೆ ನಮ್ಮ ಜಮಖಂಡಿ ತಾಲೂಕಿನೊಳಗಡೆ. ಇಲ್ಲಿ ಏನು ಹೊಮ್ಮ ಗ್ರಾಮದಲ್ಲಿ ನೇರವಾಗಿ ಹೇಳ್ತಾರ ಜಾತಿ ನಿಂದನೆ ಇದನ್ನಾಗೈತೆ ಅಂತ ಹೇಳಿ. ಆದ್ರೆ ಜಮಖಂಡಿ ತಾಲೂಕಿನೊಳಗಡೆ ಏನ ಹೇಳ್ತಾರಂದ್ರ, ನೀವು ಯಾವುದೇ ಕಾರಣಕ್ಕೂ ಕೆಲಸನೇ ಮಾಡಬಾರ್ದು, ಆದ್ರೆ ಪಗಾರ ಮಾತ್ರ ನಮ್ಮ ಜನರಿಗೆ ತೆಗೆದುಕೊಳ್ಬೇಕು. ಹೆಸರು ಈಕಿಂದ ಪಗಾರ ಅಕ್ಕಿಗೆ ಕಳೆದ ಹತ್ತಾರು ವರ್ಷಗಳಿಂದ ನಡೆದೈತೆ ಅನ್ನುವಂತ ಮಾಹಿತಿ ಐತಿ. ಅದರ ಆದಷ್ಟು ಬೇಗ ಸಂಘರ್ಷ ನ್ಯೂಸ್ ಇಂಥ ಒಂದು ಪ್ರಕರಣವನ್ನು ಕೂಡ ಬಯಲಿಗೆ ಇಳಿತೈತಿ. ನಾವು ಯಾವುದೇ ನಿರ್ಭಯವಾಗಿ ಸುದ್ದಿಗಳನ್ನ ಬಿತ್ತರಿಸ್ತೀವಿ, ಯಾವ ಭಯ ನಮಗಿಲ್ಲ. ಎಷ್ಟ್ ಏನ್ ಮಾಡೋರ್ದಿ ಲಾಸ್ಟ್ ಗುಂಡ್ ಹಾಕವ್ರ? ಜಾತಿ ಹೆಸರಿನ ಮೇಲೆ ಸಾವಿರಾರು ವರ್ಷಗಳಿಂದ ನೀವು ಅದನ್ನ ಮಾಡ್ಕೊತ ಬಂದಿರಿ. ನೇರವಾಗಿ ನಿಮಗೆ ಮಾತಾಡಕ್ಕೆ ದಮ್ಮು ತಾಕತ್ತಿರಂಗಿಲ್ಲ. ಆದ್ರೆ ನಿಮ್ಮ ತಲೆಯಲ್ಲಿ ಇರ್ತಕ್ಕಂಥ ವೈರಸ್ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಒಬ್ಬ ಟೆರರಿಸ್ಟ್ ನಮ್ಮ ದೇಶದ ನಮ್ಮ ದೇಶಕ್ಕೆ ನೋವನ್ನು ಉಂಟು ಮಾಡಕ, ನಮ್ಮ ದೇಶದಲ್ಲಿ ಹಾಳು ಮಾಡಕ, ನಮ್ಮ ವ್ಯವಸ್ಥೆಯನ್ನು ಹಾಳು ಮಾಡಕ ತನ್ನ ತಲೆಯಾಗ ಮಾತ್ರ ವೈರಸ್ ತಗೊಂಡು ಬಂದಿರ್ತಾನೆ. ಆದ್ರೆ ಜಾತಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಮನುಷ್ಯರು ಅವ್ರೇನ್ ತಲೆಯಾಗ ವೈರಸ್ ಹಾಕೊಂಡಿರ್ತಾರ, ಅವ್ರ ಮೈತುಂಬ ವಿಷಯ ಇರ್ತೈತಿ ಇವ್ರಿಗೆ.
ಮೈ ತುಂಬಾ ವಿಷ ಉಗುಳ್ತಾ ಇರ್ತಾರೆ ಇವರು. ಅತ್ಯಂತ ಕಡು ಬಡವದಾನಂದ್ರು ನಾವು ಜಾತಿ ವ್ಯವಸ್ಥೆ ಒಳಗೆ ಏ ಅವ್ನು ನಮ್ಗಿಂತ ಕೀಳ್ರಿ ಅಂತಾನ. ಎಂತ ಒಬ್ಬ ಒಳ್ಳೆಯ ಸಾಧನೆ ಶೋಧನೆ ಮಾಡನ್ರಿ, ದೊಡ್ಡ ಬ್ರಿಲಿಯಂಟ್ ದೊಡ್ಡ ಮನುಷ್ಯ ಅದಾನಂದ್ರೆ ಅವನ ತಲೆ ಒಳಗಡೆ ವೈರಸ್ ಜಾತಿ ಇರ್ತದೆ. ಅದು ಅವ್ರಿಗೆ ಕೀಳ ಅನ್ಸಂಗಿಲ್ಲ. ಅವ್ರಿಗೆ ಕೀಳ ಭಾವನೆ ಇದು. ಸೂರ್ಯ, ಆಕಾಶ, ಗಾಳಿ, ನೀರು ಇದಕ್ಕೆಲ್ಲ ಇರಲಾರ್ದಂತ ಜಾತಿ ಈ ಭಾರತ ದೇಶದೊಳಗಡೆ ಯಾವುದೋ ಕಾಲಘಟ್ಟದಲ್ಲಿ ಇರುವಂತ ಜಾತಿ ಇವತ್ತಿಗೆ ಇವ್ರು ಆಚರಣೆ ಮಾಡ್ತಾರೆ ಅಂದ್ರ ಇವ್ರು ಒಂದ್ ರೀತಿ ನನಗ ಯಾವ ಶಬ್ದ ಇವ್ರಿಗೆ ಬಳಸಲಿ ನನಗೆ ಗೊತ್ತಾಗ್ತಾ ಇಲ್ಲ. ಎಂತ ವ್ಯವಸ್ಥೆ ಇದು? ಏನ್ ನಿಮ್ಮ ಜಾತಿ, ನಿಮ್ಮ ಜಾತಿ, ನಿಮ್ಮ ಜಾತಿ. ನೀವು ಹುಟ್ಟಿದ್ದು ತಾಯಿ ಗರ್ಭದೊಳಗೆ, ನಾವು ಹುಟ್ಟಿದ್ದು ತಾಯಿ ಗರ್ಭದೊಳಗಡೆ. ಈ ಜಾತಿ ವ್ಯವಸ್ಥೆ ಹೋಗ್ಲಿ ಅಂತ ಅವತ್ತು ಬಸವಣ್ಣವರು ಅಂತರ್ಜಾತಿ ವಿವಾಹಗಳನ್ನು ಮಾಡಿದ್ರು, ವಿವಾಹಗಳನ್ನ ಮಾಡಿದ್ರು. ಮತ್ತು ಅಂಬೇಡ್ಕರ್ ಅವರು ಕಾನೂನಾತ್ಮಕ ಹೋರಾಟಗಳನ್ನ ಮಾಡಿದ್ರು. ಬೇರೆ ಬೇರೆ ಮಹಾನ್ ಪುರುಷರೆಲ್ಲ ಜಾತಿ ವ್ಯವಸ್ಥೆ ಹೋಗ್ಲಾಡಿಸ್ಲಿಕ್ಕೆ ಹೋರಾಟ ಮಾಡ್ಯಾರ. ಇವತ್ತಿಗೂ ಭಾರತ ದೇಶ ಹಿಂದುಳಿಲಿಕ್ಕೆ ಕಾರಣ ಈ ಜಾತಿ ವ್ಯವಸ್ಥೆನ. ಇವತ್ತಿಗೂ ಯಾರಾದ್ರೂ ನಮ್ಮ ಭಾರತ ದೇಶ ಮೇಲೆ ದಂಡೆತ್ತಿ ಬಂದ್ರೆ ಶರಣಾಗತಿ ಆಗೋದು ಈ ಈ ಜಾತಿ ವ್ಯವಸ್ಥೆ ಮೇಲೆ. ಯಾಕಂದ್ರ ನೀವು ಬರದ್ರಲ್ಲ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ, ಕ್ಷತ್ರಿಯ ಮಾತ್ರ ತಲವಾರು ಹಿಡಿಬೇಕಂತ. ಒಬ್ರು ಯಾರೋ ಆ ಜಮಖಂಡಿಯಲ್ಲಿ ಮೊನ್ನೆ ಒಂದು ಹಿಂದೂ ಸಂಘಟನೆ ಒಂದು ಕಾರ್ಯಕ್ರಮ ನಡೆದಾಗ ಒಬ್ಬ ಸ್ವಾಮೀಜಿ ಹೇಳ್ತಿದ್ರು, ಏ ನಾವು ತಲವಾರ ಪ್ರತಿಯೊಬ್ರು ಹಿಡಿಬೇಕು, ಒಣಕಿ ಪ್ರತಿಯೊಬ್ರು ಹಿಡಿಬೇಕು ಅಂತೇಳಿ. ಎಲ್ಲಿ ಕೊಟ್ರಿ ಸ್ವಾಮಿಗಳ? ತಲವಾರ್ ಹಿಡಿಯಕ್ ಅವಕಾಶ ಕೊಟ್ರಿ ನೀವು? ದಲಿತರ ಶೂದ್ರನ ಊರ್ ಹೊರಗಿಟ್ರಿ, ಹೊಟ್ಟೆ ಊಟ ಇರ್ಲಿಲ್ಲ, ಮೈತುಂಬ ಬಟ್ಟೆ ಇರ್ಲಿಲ್ಲ, ಅವರಿಗೆ ಇರ್ಲಾಕ್ ಸೂರ್ ಇರ್ಲಿಲ್ಲ. ಅಂತ ವ್ಯವಸ್ಥೆ ಒಳಗಡೆ ದಲಿತರು ಬದುಕಿದ್ರು. ಇವತ್ತು ನೀವು ನಿಮ್ಮ ಧರ್ಮ ರಕ್ಷಣೆಗಾಗಿ ತಲವಾರು ಹಿಡೀರಿ ಎಲ್ಲರೂ ಅಂತೇಳಿ ಘೋಷಣೆ ಕೊಡ್ತೀರಿ. ಪೆನ್ ಹಿಡಿ ಅಂತ ಕೊಡ್ರಿ, ಶಾಣ್ಯರಾಗ್ರಿ ಅಂತ ಕೊಡ್ರಿ, ಬದಲಾವಣೆ ಆಗ್ರಿ, ಪ್ರಜ್ಞಾವಂತರಾಗ್ರಿ, ದೇಶ ವಿದೇಶಗಳಲ್ಲಿ ಭಾರತದ ಜೆಂಡಾ ಹಾರ್ಲಿ. ಎಲ್ಲ ಹೆಂಗ ಕಾಂಪಿಟೇಷನ್ ನಡೆದೈತಲ್ಲ ಈ ಈ ಸಾಮಾಜಿಕ ಜಾಲತಾಣಗಳ ಅಥವಾ ಈ ಇದೇನು ಏನಂತಾರೆ ಇದಕ್ಕೆ ಇಂಟರ್ನೆಟ್ ಯುಗದೊಳಗಡೆ ಕಾಂಪಿಟೇಷನ್ ನಡೀತಲ್ಲ, ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ರಪ್ಪ ಅಂತಂದ್ರೆ ತಲವಾರ್ ತಗೋರಿ, ಕೊಲ್ಲಿ ತಗೋರಿ, ಅವ್ರನ್ನ ಕಡೀರಿ, ಇವ್ರನ್ನ ಹೊಡೀರಿ, ಅವ್ರನ್ನ ಅಲ್ಲಿ ಓಡಿಸ್ರಿ, ಇವ್ರನ್ನ ಇಲ್ಲಿ ಓಡಿಸ್ರಿ. ನೀವು ಯಾರ್ರಿ? ಯಾರು ನೀವೆಲ್ಲ? ಈ ದೇಶವನ್ನು ಹಾಳು ಮಾಡಕ್ ಹುಟ್ರಿ ನೀವು ಧರ್ಮದ ಹೆಸರಿನ ಮೇಲೆ. ಹಾ, ಈ ದೇಶವನ್ನು ಹಾಳು ಮಾಡಕ್ ಹುಟ್ರಿ ನೀವು ಧರ್ಮದ ಹೆಸರಿನ ಮೇಲೆ. ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿಮಗ? ಹಾ, ತಲವಾರ್ ತಗೊಂಡ್ ಹೇಳ್ತೀರಿ, ನೀವು ತಗೊಂಡ್ ಅಡ್ಡಾಡ್ರಿ ತಲವಾರ, ನಾವು ಪೆನ್ ತಗೊಂಡ್ ಅಡ್ಡಾಡ್ತೀವಿ. ಅಂಬೇಡ್ಕರ್ ನಮ್ಮ ಕಾನೂನಾತ್ಮಕವಾಗಿ ಪೆನ್ ಕೊಟ್ಟಾರ, ನಾವು ಪೆನ್ ತಗೊಂಡ್ ಅಡ್ಡಾಡ್ತೀವಿ. ನೀವು ತಲವಾರ್ ತಗೊಂಡ್ ಅಡ್ಡಾಡ್ರಿ, ನೀವು ಗನ್ನುಗಳನ್ನ ತಗೊಂಡ್ ಅಡ್ಡಾಡ್ರಿ. ನಿಮ್ ರಕ್ಷಣೆ ನೀವು ಮಾಡ್ಕೋರಿ, ನಿಮ್ ಧರ್ಮದ ರಕ್ಷಣೆ. ನಿಮ್ಮ ಧರ್ಮದ ಅಡಿಯಲ್ಲಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ನಾವು ನಮ್ಮ ರಕ್ಷಣೆ ಮಾಡಕ್ ನೀವ್ ಯಾರು? ಅಥವಾ ನಮ್ಮ ಕೈಯಾಗ ತಲವಾರ್ ತಗೋರಿ ಅಂತ ಹೇಳಕ್ ನೀವ್ ಯಾರು? ಬರೀ ವಿಷ ಉಗುಳುದ ನಿಮ್ ಕೆಲಸ, ಬರೇ ಕಕ್ಕಿದ್ರೆ ವಿಷ ನಿಮ್ ಬಾಯಾಗ. ನಿಮ್ಮದೇ ಸ್ವಾಮಿಗಳ ನಿಮ್ಮ ಮಠದೊಳಗೇನ ದಲಿತರಿಗೆ ಅವಕಾಶ ಕೊಟ್ಟು ನಿಮ್ಮ ವಿರುದ್ಧ ಹೋರಾಟಗಳಾಗ್ಯಾವ. ನಿಮ್ದು ಸುದ್ದಿ ಮಾಡ್ತಾನ, ನಿಮ್ಮ ನಿಮ್ಮ ವಿಡಿಯೋಗಳ ನನ್ನ ಕಡೆ ನೀವ್ ಏನ್ ಮಾತಾಡ್ರಿ ಅನ್ನುವಂಥದ್ದು. ಇದೆಲ್ಲ ವ್ಯವಸ್ಥೆ ಬಿಡ್ರಿ. ಈ ಭಾರತ ದೇಶ ಬಹುತ್ವದ ಭಾರತ ಐತಿ. ಇಲ್ಲಿ ಎಲ್ಲರೂ ಅಣ್ಣತಮ್ಮರಂಗಿರ್ಬೇಕು, ಒಂದು ತಾಯಿ ಮಕ್ಕಳಾಗಿರ್ಬೇಕು. ಧರ್ಮ ಜಾತಿಗಳು ನಮ್ಮ ಮನಿ ಒಳಗ, ಮನಿ ಹೊರಗೆ ಬಂದಾಗ ನಾವು ಹೆಮ್ಮೆಯಿಂದ ನಾವು ಭಾರತ ಭಾರತ ದೇಶದ ಪ್ರಜೆ, ನಾನೊಬ್ಬ ಭಾರತೀಯ ಅಂತ ಹೇಳ್ಕೋಬೇಕು. ಆ ನಂತರ ನಮ್ಮ ಭಾರತ ದೇಶದ ಪರಮೋಚ್ಚ ಗ್ರಂಥ ನಿಮ್ಮ ಧರ್ಮವನ್ನ, ನಿಮ್ಮನ್ನ, ನಿಮ್ಮ ಗುಡಿಗಳನ್ನ, ಇಲ್ಲಿರುವಂತ ಮುಸಲ್ಮಾನರನ್ನ, ಅವರ ಕುರಾನನ್ನ, ಅವ್ರ ಯಾರು ಬೈಬಲ್ ಅನ್ನ, ಕ್ರಿಶ್ಚಿಯನ್ರನ್ನ ಎಲ್ಲಾನು ಕಾಪಾಡ್ತಿರುವಂತ ಪರಮೋಚ್ಚ ಗ್ರಂಥ ನಮ್ಮ ದೇಶದ ಸಂವಿಧಾನ. ಅದನ್ನ ರಕ್ಷಣೆ ಮಾಡ್ಕೊಳ್ಬೇಕು ನಾವು.
ಇದರ ಬಗ್ಗೆ ನೀವು ಜನಾಂಗದಲ್ಲಿ ಜಾಗೃತಿ ಮೂಡಿಸೋದನ್ನು ಬಿಟ್ಟು ನಮ್ಮ ದೇಶದ ಏಕತೆ, ಭದ್ರತೆ, ಸಮಗ್ರ ಅಭಿವೃದ್ಧಿ ಬಗ್ಗೆ, ಶಿಕ್ಷಣದ ಬಗ್ಗೆ, ಉದ್ಯೋಗದ ಬಗ್ಗೆ, ಪರಸ್ಪರ ಸ್ನೇಹ, ಪ್ರೀತಿ, ಸಹೋದರತ್ವದ ಬಗ್ಗೆ ನೀವು ಏನಾದ್ರು ಪ್ರಚಾರ ಮಾಡೋದನ್ನು ಬಿಟ್ಟು ತಲವಾರ್ ತಗೋರಿ, ಒಣಕಿ ತಗೋರಿ, ಒಣಕಿ ಒಬ್ಬವನು ನಮ್ಮಕ್ಕೆ ಅಸ್ಪೃಶ್ಯ ಸಮಾಜದಕ್ಕೆ ಆಕಿ ಕೈಯಾಗ ತಲವಾರ್ ಇತ್ತಂದ್ರೆ ತೋರಿಸ್ತೀವಿ ಇವತ್ತಿಗೆ ಏನಾಕೈತೇನೋ ಅಂತ ಹೇಳಿ. ಒಣಕಿ ಕೊಟ್ಟಕ್ಕೆ ಕೈಯಾಗ ಅನಿವಾರ್ಯ ಏನ್ ಮಾಡೋದು, ಒಣಕಿಯಿಂದ ಹೊಡೆದು ತನ್ನ ತನ್ನ ಸಾಬೀತು ಮಾಡಿದ್ರು, ತನ್ನ ಶಕ್ತಿ ಪ್ರದರ್ಶನ ಮಾಡಿದ್ರು. ಆ ಅಲ್ಲಿ ಕೋರೆಗಾಂವದಲ್ಲಿ ತಲವಾರ್ ಕೊಟ್ಟಿರ್ಲಿಲ್ಲ ನೀವು, ನೀವು ಯಾರು ಕೊಡ್ಲಿಲ್ಲ, ಹಿಂದೂರು ಹಾಜರು ಕೊಡ್ಲಿಲ್ಲ ನೀವು. ಅನಿವಾರ್ಯವಾಗಿ ಬ್ರಿಟಿಷರ ಕಡೆ ಹೋದ್ರ ಅವರು ತಮ್ಮ ಸ್ವಾಭಿಮಾನಕ್ಕಾಗಿ ಅವ್ರು ಕೊಟ್ಟರು ಕೈಯಾಗ ತಲವಾರ. ಐದ್ನೂರು ಜನ ಇಪ್ಪತ್ತೆಂಟು ಸಾವಿರ ಮಂದಿನ ಹೊಡೆದ್ರು. ಎಂತ ತಾಕತ್ ನಮ್ಮ ದೇಶದೊಳಗಿರುವಂತ ಅಸ್ಪೃಶ್ಯರಲ್ಲಿರುವಂತ ಕೆಳಜಾತಿಯವರಲ್ಲಿರುವಂತ ತಾಕತ್ ನೀವು ಉಪಯೋಗ ಮಾಡ್ಕೊಳಕ್ ಬರಂಗಿಲ್ಲ. ಕೆಟ್ಟ ಸ್ಥಾನಕ್ಕೆ ಅದನ್ನ ಉಪಯೋಗ ಮಾಡ್ತೀರಿ, ಆ ಒಳ್ಳೆತನಕ್ಕೆ ಅದನ್ನ ಉಪಯೋಗ ಮಾಡ್ಕೊಡ್ರಿ, ದೇಶದ ಅಭಿವೃದ್ಧಿ ಅಭಿವೃದ್ಧಿಗಾಗಿ ಅದನ್ನ ಉಪಯೋಗ ಮಾಡ್ಕೋಬೇಕಲ್ಲ. ಇಂಥ ವ್ಯವಸ್ಥೆಗಳು ದೇಶದೊಳಗಡೆ ನಡೆದಾವ ಸ್ನೇಹಿತರೆ. ಇದು ನನಗೆ ಬಹಳಷ್ಟು ನೋವು. ಹಾ ಇಂಥ ಎಲ್ಲಾ ಘಟನೆಗಳು ನೋಡಿದ್ರೆ ನಾವ್ ಎತ್ತ ಹೊಂಟೀವಿ, ಜಗತ್ತು ಯಾವ ಕಡೆ ಹೊಂಟೈತಿ, ನಾವ್ ಎತ್ತ ಕಡೆ ಹೊಂಟೀವಿ. ಇವತ್ತಿಗೂ ಈ ಕೆಲವೊಂದಿಷ್ಟು ಸ್ವಾಮೀಜಿಗಳು ಬರೀ ನಮ್ಮ ಯುವಕರೊಳಗಡೆ ಬರೇ ಈ ವಿಷಕಾರಿ ವೈರಸ್ಗಳನ್ನ ತಲೆಯಾಗ ತುಂಬ್ತಾರೆ. ತಲವಾರು ಹಿಡೀರಿ, ಹೊಡೀರಿ, ಬಡೀರಿ, ಜಾತೀಯತೆ ಆಚರಣೆ ಮಾಡ್ರಿ, ಇವೆಲ್ಲ ಏನಿವೆಲ್ಲ? ಸರ್ಕಾರಗಳಿಂತ ಸ್ವಾಮಿಗಳ ಮೇಲೆ ಕಠಿಣಾತಿ ಕಠಿಣ ಕ್ರಮವನ್ನು ತೆಗೆದು ತೆಗೆದುಕೊಳ್ಬೇಕು. ಅಲ್ಲಿ ಜಾತಿ ನಿಂದನೆ ಮಾಡಿರ್ತಕ್ಕಂಥ ಪಾಲಕರಿಗೆ ತಿಳಿ ಹೇಳಬೇಕು. ಅಧಿಕಾರಿಗಳು ಅಷ್ಟೇ, ಸಮಾಜ ಕಲ್ಯಾಣ ಇಲಾಖೆ ಅಂತವ್ರು, ಬೇರೆ ಬೇರೆ ಇಲಾಖೆ ಅಂತವ್ರು ಬಹಳಷ್ಟು ನಿಮ್ ಕಡೆ ಪ್ರಾಜೆಕ್ಟ್ಗಳದಾವ, ಮಾಡಕ್ಕೆ ಕೆಲಸ ಐತಿ ನಿಮ್ಗೆ. ಸರ್ಕಾರ ನಿಯ ನಿಯಮಾವಳಿಗಳನ್ನ ಕೊಟ್ರೆ ನಿಮ್ಗೆ, ಆದ್ರೆ ಒಂದು ಜಾರಿ ತರಂಗಿಲ್ಲ, ಒಂದ್ ಹಳ್ಳಿಗೂ ನೀವು ವಿಸಿಟ್ ಮಾಡಂಗಿಲ್ಲ. ವಿಸಿಟ್ ಮಾಡಿದ್ರೆ ಸವರ್ಣೀಯರಿಗೆ ದಲಿತರ ನಡುವೆ ಒಂದು ಮಧ್ಯಸ್ಥಿಕೆ ವಹಿಸಿ ತಿಳಿ ಹೇಳಿ ಕಾನೂನು ಬಗ್ಗೆ ಅರಿವು ಮಾಡ್ಬೇಕು, ಜಾತಿ ವ್ಯವಸ್ಥೆ ಬಗ್ಗೆ ಅರಿವು ಮಾಡ್ಬೇಕು, ಮಾಡಂಗಿಲ್ಲ. ಇವೆಲ್ಲ ನೋಡಿದ್ರೆ ಭಾರತ ದೇಶ ಮತ್ತೆ ನೂರು ಎರಡ್ನೂರು ವರ್ಷಕ್ಕೆ ಹಿಂದೆ ಹೊಂಟೈತಿ. ಜಾತಿ ವ್ಯವಸ್ಥೆಯಿಂದ ಸ್ವಯಂ ಪ್ರೇರಿತವಾಗಿ ನಾವು ಬದಲಾಗಬೇಕಾದ್ರೆ ಧರ್ಮಗಳನ್ನ ಬಿಡ್ಬೇಕು. ಇಂಥ ನೋವಿನಿಂದ ಇಂಥ ಎಲ್ಲ ಘಟನೆಗಳಾದಾಗ ಬಾಬಾ ಸಾಹೇಬರು ಬೌದ್ಧ ಧರ್ಮಕ್ಕೆ ಹೋದ್ರು, ಸ್ವತಂತ್ರವಾದಂತ ರಾಜಕೀಯ ಪಕ್ಷ ಕಟ್ಟಿದ್ರು, ಸ್ವತಂತ್ರವಾದಂತ ಪತ್ರಿಕೋದ್ಯಮ ಮಾಡಿದ್ರು, ಎಲ್ಲ ಎಕ್ಸ್ಪೆರಿಮೆಂಟ್ ಬಾಬಾ ಸಾಹೇಬರು ಮಾಡಿದ್ರು. ಕಾರಣ ಏನಂದ್ರ ಇವರ ಜೊತೆ ಇದ್ದು ಇವರ ವ್ಯವಸ್ಥೆಯಲ್ಲಿ ನಮ್ಗೆ ಯಾವುದೇ ಸ್ಥಾನಮಾನ ಸಿಗಂಗಿಲ್ಲ. ಕಡೆಗೂ ಹೋಗಿ ಇವ್ರು ನಮ್ಮ ಮುಂದಿದ್ದಾಗ ಬಹಳ ಪ್ರೀತಿಯಿಂದ ಮಾತಾಡೋ ಇವರು ಇಂದು ಈ ಜಾತಿಯನ್ನು ಗುರುತಿಸಿ ಆ ಜಾತಿ ಅವದಾನ ಹುಷಾರಾಗಿರ್ರಿ ಅಂತ ಹೇಳುವಂತ ಜನಾಂಗದ ಮಧ್ಯೆ ನಾವು ಬದುಕ್ತಾ ಇದೀವಿ. ನಮ್ಮ ಜನ, ನೀವು ಒಂದು ಸಾರಿ ಯಾವುದೇ ಒಂದು ದೇವರಿಗೆ ಕೈ ಮುಗಿಬೇಕಾದ್ರೂ ನೂರು ಸಾರಿ ಯೋಚನೆ ಮಾಡ್ರಿ. ಯಾವುದೇ ಒಬ್ಬನ ನಂಬಬೇಕು ನಮ್ಮ ನಾಯಕ ಅಂತ ಹೇಳಿದ್ರೆ ನೂರು ಸಲ ಆಲೋಚನೆ ಮಾಡ್ರಿ. ಯಾವುದೇ ಒಂದು ಪುಸ್ತಕ ಓದ್ಬೇಕಾದ್ರೆ ಎಂತ ಪುಸ್ತಕಗಳನ್ನ ಓದ್ಬೇಕು ಅದನ್ನ ಆಲೋಚನೆ ಮಾಡ್ರಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡ್ರಿ, ಬುದ್ಧಿವಂತರು ಮಾಡ್ರಿ, ಅಧಿಕಾರಿಗಳನ್ನಾಗಿ ಮಾಡ್ರಿ, ರಾಜಕಾರಣಿಗಳನ್ನಾಗಿ ಮಾಡ್ರಿ, ಬಿಸ್ನೆಸ್ ಮ್ಯಾನ್ಗಳನ್ನಾಗಿ ಮಾಡ್ರಿ. ಅವಾಗ ಮಾತ್ರ ನಮ್ಮ ಪರಿವರ್ತನೆ ಸಾಧ್ಯ. ಈ ಒಂದು ಏನು ಚಾಮರಾಜನಗರ ಜಿಲ್ಲೆ ಕೊಳ್ಳೆ ಕೊಳ್ಳೇಗಾಲ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ, ಈಗಾಗಲೇ ಸರ್ಕಾರ ಕೆಲವೊಂದಿಷ್ಟು ನಿಯಮಾವಳಿಗಳನ್ನ ಮಾಡಿ ಅಲ್ಲಿ ಮತ್ತೆ ಮರಳಿ ಆ ಒಂದು ಸ್ಕೂಲಿಗೆ ಮಕ್ಕಳನ್ನ ತರುವಂತ, ಅಂದ್ರೆ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇದನ್ನ ನಾವು ಅಕ್ಷಮ್ಯ ಅಪರಾಧ ಒಂದ್ ರೀತಿ ಇಂತಹ ಘಟನೆಗಳು ನಡಿಬಾರ್ದತ್ತನ್ನುವಂತಹ ಒಂದೇನಪ್ಪಾ ಅಂದ್ರ ಆ, ವಿವರಣೆಯನ್ನ ಕೊಡ್ತಾ ಇದನ್ನ ಸಂಘರ್ಷ ನ್ಯೂಸ್ ಕಡಾಖಂಡಿತವಾಗಿ ಖಂಡಿಸ್ತದ. ಇಲ್ಲಿ ನಮ್ಮ ಹರ ಮಹೇಶ್ ಅವರು ಕೂಡ ಅವರ ತಂಡದೊಂದಿಗೆ ಭೇಟಿ ಕೊಟ್ಟರು, ಅಲ್ಲಿಯ ಮಹಿಳೆ ಜೊತೆ ಮಾತನಾಡಿದ್ರು, ಅವರಿಗೆ ನೈತಿಕ ಬೆಂಬಲವನ್ನ ಕೊಟ್ಟರು. ಸರ್ಕಾರಕ್ಕ ಅವರದೇ ಆದಂತಹ ಸಂದೇಶಗಳನ್ನು ಕೊಡುವ ಮೂಲಕ ಅವರು ಈ ಒಂದು ಘಟನೆ ಬಗ್ಗೆ ಆ, ಮಾತನಾಡಿದ್ರು. ಅವರಿಗೂ ಕೂಡ ಧನ್ಯವಾದಗಳನ್ನ ಸಂಘರ್ಷ ನ್ಯೂಸ್ ಹೇಳ್ತದ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು.